Voice of public ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸೌಮ್ಯ ಸತೀಶ್. ಕೋಲಾರ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅರಣ್ಯ ಭೂಮಿ ವಿವಾದ ಪ್ರಕರಣ ದೂರುದಾರ ಶಿವಾರೆಡ್ಡಿ ಮತ್ತು ಶೇಷಾಪುರ ಗೋಪಾಲ ಅವರಿಂದ ದಾಖಲೆಗಳ ಸಲ್ಲಿಕೆ. ಕೋಲಾರ ಅಪರ ಜಿಲ್ಲಾಧಿಕಾರಿ ಮಂಗಳ ಅವರಿಗೆ ಸಲ್ಲಿಕೆ. ಜನವರಿ ಹದಿನೈದು ಮತ್ತು ಹದಿನಾರರಂದು ಕಂದಾಯ ಇಲಾಖೆ ಮತ್ತು ಅರಣ್ಯ ಇಲಾಖೆಯಿಂದ ನಡೆದಿದ್ದ ಜಂಟಿ ಸರ್ವೆ ಸರ್ವೆ ನಂತರ ಜಿಲ್ಲಾಧಿಕಾರಿಗಳು ಅರಣ್ಯ ಇಲಾಖೆಗೆ ಸಂಬಂಧಿಸಿದ ಯಾವ ದಾಖಲೆ ಇಲ್ಲವೆಂಬ ಹೇಳಿಕೆ. ಈ ಹಿನ್ನೆಲೆಯಲ್ಲಿ ಶಿವಾರೆಡ್ಡಿ ಮತ್ತು ಶೇಷಾಪುರ ಗೋಪಾಲ ಅವರಿಂದ ಜಿಲ್ಲಾಧಿಕಾರಿಗಳಿಗೆ ದಾಖಲೆ ಸಲ್ಲಿಕೆ. ಜಿನಗಲಕುಂಟಿ ಸರ್ವೆ ನಂಬರ್ ಒಂದು ಮತ್ತು ಎರಡರ ಅರಣ್ಯ ಭೂಮಿ ಸಂಬಂಧಿಸಿದ ಫಾರೆಸ್ಟ್ ಸೆಟಲ್ಮೆಂಟ್ ದಾಖಲೆಗಳು, ಗೆಜೆಟ್ ದಾಖಲೆಗಳು ಸಲ್ಲಿಕೆ. ಈ ಹಿಂದೆ ಜಿಲ್ಲಾಧಿಕಾರಿಗಳ ಕಚೇರಿಯಿಂದಲೇ ಪಡೆದಿರುವ ದಾಖಲೆಗಳು ಮರಳಿ ಸಲ್ಲಿಕೆ. ಸರ್ವೆ ನಂತರ ದಾಖಲೆಗಳು ಇಲ್ಲವೆಂದು ಡಿಸಿ ಹೇಳಿರುವುದು ಅಚ್ಚರಿಯಾಗಿದೆ. ಈ ಹಿನ್ನೆಲೆ ಎಲ್ಲ ದಾಖಲೆ ಮತ್ತೊಮ್ಮೆ ನೀಡಿದ್ದು ಪರಿಶೀಲಿಸಿ ಕ್ರಮ ಕೈಗೊಳ್ಳುವಂತೆ ದೂರುದಾರ ವಕೀಲ ಕೆವಿ ಶಿವಾರೆಡ್ಡಿ ಮನವಿ.
ಮತ್ತೆ ಆರ್ ಸಿ ಡಿ ಸಿ ಸಾಹೇಬರು ಕೊಡೋಣ ಅಂತ ಬಂದ್ವಿ.
ಆಯ್ತು.
ಅವ್ರೇನೋ ಫೀಲ್ಡ್ಗೆ ಹೋಗ್ತಾರಂತ, ಇರೋದಿಲ್ಲ ಅಂತ ಹೇಳ್ತಿದ್ರು.
ಆಯ್ತು.
ಹಾಗಾಗಿ ಕ್ಲಿಯರ್ ಆಗಿ ನೈನ್ಟೀನ್ ತರ್ಟಿ ಸೆವೆನ್ ನೋಟಿಫಿಕೇಶನ್ ಇದೆ,
Yes,
forest settlement
forest settlement ಇದೆ,
nineteen forty four Mysuru gazette ಇದೆ.
ಗೆಜೆಟ್ ಇದೆ.
ಎಸ್.
ಸೆಟ್ಲ್ಮೆಂಟ್ ಸೆಟ್ಲ್ಮೆಂಟ್ ಇದೆ.
ಹಾಂ.
ಮತ್ತೆ ಇಲ್ಲಿ ಸೆಟ್ಲ್ಮೆಂಟ್ ಅಲ್ಲಿ ಸಾಯ
ಎಸ್, ಮೈಸೂರು ಫಾರೆಸ್ಟ್ ಸರ್ವೆ ಅದನ್ನು ಕೊಟ್ಟಿದ್ದಾರೆ, ಜಿಂಗಲ್ಕೋಟೆ ಸ್ಟೇಟ್ ಫಾರೆಸ್ಟ್
ಹೌದು,
ಹೌದು ಹೌದು.
ಅಂತ ಅನೆಕ್ಷರ್ ಟೂ ಹಾಕಿದ್ದೀರಾ?
ಅದು ಸೆಟ್ಲ್ಮೆಂಟ್ ಮ್ಯಾಪ್ ಹಾಕಿದ್ದೀವಿ, ಸೆಟ್ಲ್ಮೆಂಟ್ ಮ್ಯಾಪ್ ಹಾಕಿದ್ದೀವಿ.
ಎಸ್. ಹಾಂ.
ಅದ್ರ ಜೊತೆಗೆ ಸಾಹೇಬರು settlement forest settlement officer sign ಮಾಡಿಲ್ಲ ಅಂತಾನೆ ಹೇಳ್ತಿದ್ರು.
ಹಾಂ.
ಇದರಲ್ಲಿ ಇದು ಇದು ಪತ್ರಕರ್ತರು ಕೇಳಿದ್ದಕ್ಕೆ ಒತ್ತುವರಿ ಒತ್ತುವರಿ ಇದೆ, ಎಷ್ಟಿದೆ ಏನಿದೆ ಅನ್ನೋದು ಮ್ಯಾಪ್ ತಯಾರಾದ ಮೇಲೆ ಗೊತ್ತಾಗುತ್ತೆ ಅನ್ನೋ ಮಾತು ಹೇಳಿದ್ರು ಅವರು. ಹಾಗಾಗಿ ನಮ್ಗೆ ಇನ್ನೊಂದು ರಮೇಶ್ ಕುಮಾರ್ ಅವ್ರ ಬಗ್ಗೆ ನಮಗೆ ನಾವು ನಾವು ಅವ್ರ ಬಗ್ಗೆ ಏನು ತಲೆ ಕೆಡಿಸ್ಕೊತಾ ಇಲ್ಲ. ಅಲ್ಲ, ರಾಜಕೀಯ ಪ್ರೇರಿತ ಅಂತ ಹೇಳೋದು ಅವರ ಅವರ ಒಂದು ಹಂತಕ್ಕೆ, ಅವರ ಒಂದು ಸ್ಟೇಚರ್ಗೆ ಅದು ಸರಿ ಇಲ್ಲ. ಯಾಕೆಂತಂದರೆ ಇವರು ಸಂವಿಧಾನ ತಜ್ಞರು, ಮಹಾಜೀವಿ ಬುದ್ಧಿಜೀವಿಗಳು, ರಾಜ್ಯ ಮಟ್ಟದ ನಾಯಕರು. ಇವರು ರಾಜಕೀಯ ಪ್ರೇರಿತ ಅಂತ ಹೇಳ್ಬೇಕಾದ್ರೆ ಏನು ರಾಜಕೀಯ ಪ್ರೇರಿತ? ಎರಡು ಸಾವಿರದ ಆರರಲ್ಲಿ, ಎರಡು ಸಾವಿರದ ಎರಡರಲ್ಲಿ, ಎರಡು ಸಾವಿರದ ನಾಲ್ಕರಲ್ಲಿ ಸರ್ವೆ ಇದು ಇದು ಅರಣ್ಯ ಅರಣ್ಯ ಅರಣ್ಯದವರು ಒತ್ತುವರಿ ಅಂತ ಹೇಳಿದ್ರೆ ಅವತ್ತು ರಾಜಕೀಯ ಪ್ರೇರಿತನಾ? ಅದಾದಮೇಲೆ ಎರಡು ಸಾವಿರದ ಹತ್ತರಲ್ಲಿ ಹೈಕೋರ್ಟ್ ಏನು ಡೈರೆಕ್ಷನ್ ಕೊಡ್ತಾರೆ, ಅದು ರಾಜಕೀಯ ಪ್ರೇರಿತನಾ? ಹದಿಮೂರರಲ್ಲಿ ರಾಜಕೀಯ ಪ್ರೇರಿತ ಅಂತ ಹೇಳ್ತಾ ನೀವು ಇದನ್ನು ರಮೇಶ್ ಕುಮಾರ್ ಅವರು ಇದನ್ನು ಪ್ರತಿ ಸಲ ಹೈಕೋರ್ಟಲ್ಲಿ ಹೇಳಿದರು ರಾಜಕೀಯ ಪ್ರೇರಿತ ಅಂತ. ಆದರೆ ಮಾನ್ಯ ಉಚ್ಚ ನ್ಯಾಯಾಲಯ ಅವರ ರಾಜಕೀಯ ಪ್ರೇರಿತ ಅಂತ ಆರೋಪನ ಸರಾಸಗಟಾಗಿ ತಳ್ಳಿ ಹಾಕಿ ಇದನ್ನು ಕಾನೂನುಬದ್ಧವಾಗಿ ಸರ್ವೆ ಮಾಡಿ ಅಂತ ಹೇಳಿದೆ. ಇನ್ನು ರಾಜಕೀಯ ಪ್ರೇರಿತ ಅಂತ ಹೇಳೋದ್ರಲ್ಲಿ ಏನು ಬೇಳೆ ಬೇಯೋದಿಲ್ಲ.
ಈಗ ಗೌರವವಾಗಿ ಅರಣ್ಯ ಇಲಾಖೆಯ ಜ ಜಮೀನುಗಳ ಸರ್ವೆ ನಂಬರ್ ಒಂದರಲ್ಲಿ ಮುನ್ನೂರ ಹದಿನೈದು ಎಕರೆ, ಸರ್ವೆ ನಂಬರ್ ಎರಡರಲ್ಲಿ ಇನ್ನೂರ ಏಳು ಎಕರೆ ಈ ಜಮೀನುಗಳೇನಿದೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ಎರಡು ಸಾವಿರ ಸರ್ವೆ ನಂಬರ್ ಎರಡರಲ್ಲಿ ಮುನ್ನೂರ ಸರಿ ನೂರ ಹದ್ ಹದಿಮೂರು ಎಕರೆ ಸರ್ವೆ ಸರ್ವೆ ನಂಬರ್ ಎರಡರಲ್ಲಿ ಕೊಟ್ಟಿದ್ದು ನಿಜ. ಉಳಿಕೆ ತೊಂಬತ್ನಾಲ್ಕು ಎಕರೆ ಜಮೀನನ್ನು ತೊಂಬತ್ತಾರು ತೊಂಬತ್ತೇಳರಲ್ಲಿ ಮೊನ್ನೆ ಕೋಲಾರ ಜಿಲ್ಲಾಧಿಕಾರಿಗಳು ಇಂಡೀಕರಣ ಮಾಡಿ ಆ ತೊಂಬತ್ನಾಲ್ಕು ಎಕರೆಯನ್ನು ಅರಣ್ಯ ಇಲಾಖೆಗೆ ವರ್ಗಾವಣೆ ಮಾಡಿದ್ದಾರೆ. ಅದರ ಪಹಣಿ ಇವತ್ತು ಬ ಇವತ್ತೂ ಅವರ ಹೆಸರಲ್ಲಿ ಪಹಣಿ ಬರ್ತಾ ಇದೆ, ಇನ್ನೂರ ಏಳು ಎಕರೆ ಅರಣ್ಯ ಇಲಾಖೆ ಹೆಸರಲ್ಲಿ. ಆ ಸರ್ವೆ ಆ ಒಂದು ನೋಟಿಫಿಕೇಶನ್ ನಂಬರ್ ಏನಂತಂದರೆ L N D C R forty one bar ninety six ninety seven dated eighth February nineteen ninety seven ಜಿಲ್ಲಾಧಿಕಾರಿಗಳ ಸರ್ಕ್ಯುಲರು. ಅದರ ಸುತ್ತೋಲೆ. ಅದರ ಪ್ರಕಾರ ಇನ್ನೂರ ಏಳು ಎಕರೆ ಏನು ಸರ್ವೆ ನಂಬರ್ ಟೂನಲ್ಲಿದೆಯಲ್ಲ ಅಷ್ಟೂ ಜಮೀನು ಅರಣ್ಯ ಇಲಾಖೆದು, ಅದರಲ್ಲಿ ಬೇರೆ ಖಾಸಗಿಯವ್ರದ್ದು ಒಂದೇ ಒಂದು ಇಂಚು ಸಹ ಇಲ್ಲ. ಹಾಗಾಗಿ ರಾಜಕೀಯ ಪ್ರೇರಿತನೂ ಇಲ್ಲ. ಇವರೇನು ಹೇಳ್ತಿದ್ರಲ್ಲ, ನನ್ನನ್ನು ಹೈಕೋರ್ಟಲ್ಲಿ ಪರ್ಚೇಸರ್ ಅಂತ ಕರೆದು, ಪರ್ಚೇಸರ್ ಅಂತ ಕರೆದಿರಲ್ಲ, ನಿನ್ನ ರಮೇಶ್ ಕುಮಾರನ ಪೆಟಿಷನರ್ ಅಂತ ಕರೆದಿದೆ.
ಜಂಟಿ ಸರ್ವೆಗೆ ಅರ್ಜಿ ಹಾಕಿದ್ದೆ ನಾನು ಅಂತ ಹೇಳಿದ್ರು.
ಅರ್ಜಿ ಹಾಕಿದ್ದು ಜಂಟಿ ಸರ್ವೆಗೆ ಇವರು ಅರ್ಜಿ ಹಾಕಿದ್ದು ಕರೆಕ್ಟು. ಯಾವಾಗ ಅವರು ಅರಣ್ಯ ಇಲಾಖೆಯವರು ಇವರನ್ನು ಸಿಕ್ಸ್ಟಿ ಫೋರ್ ಎ ಪ್ರೊಸೀಡಿಂಗ್ಸನ್ನು ನಡೆಸಿ ಹೊರಗಡೆ ಹಾಕಿದರು. ಆವಾಗ ಇವರು ಜಂಟಿ ಸರ್ವೆ ಮಾಡಿ ಅಂತ ಹೇಳಿದ್ದು. ಎರಡು ಸಾವಿರದ ಹತ್ತರಲ್ಲಿ ಜಂಟಿ ಸರ್ವೆ ಅಂತಂದರು. ಆಮೇಲೆ ಮೂರು ಸಲ ನೋಟಿಸ್ ಕೊಟ್ಟರು, ಇವ್ರು ಹೋಗಲಿಲ್ಲ. ಅವರು ಮತ್ತೆ ಸಿಕ್ಸ್ಟಿ ಫೋರ್ ಎ ಪ್ರೊಸೀಡಿಂಗ್ಸ್ ಮುಗಿಸ್ಬಿಟ್ರು. ಅದಾದಮೇಲೆ ಮತ್ತೆ ಇವ್ರು ಹೋಗಿದ್ದು ಜಂಟಿ ಸರ್ವೆ ಕರೆಕ್ಟ್. ಜಂಟಿ ಸರ್ವೆಯಲ್ಲಿ ಏನು ಹೇಳಿದ್ದಾರೆ, ಅರಣ್ಯ ಇಲಾಖೆ ಜಮೀನು ಏನಿದೆ ಅದರ ಗಡಿಯನ್ನು ಗುರುತಿಸಿ ಅಂತ ಹೇಳಿದ್ದಾರೆ. ಇವಾಗ ಜಿಲ್ಲಾಧಿಕಾರಿಗಳು ಅದನ್ನು ಗುರುತಿಸೋಕೆ ಹೋಗ್ತಿಲ್ಲ. ರಮೇಶ್ ಕುಮಾರ್ ಹೇಳಿದ್ರೆ ದಾಖಲೆಗಳ ಜಮೀನು ಎಲ್ಲಿದೆ ಅಂತ ಹುಡ್ಕೋಕೆ ಹೋಗಿದ್ದಾರೆ. ಫಸ್ಟು ಅರಣ್ಯ ಇಲಾಖೆ ಜಮೀನನ್ನು ಗುರುತಿಸಿ, ಗಡಿ ಗುರುತಿಸಿ. ರಮೇಶ್ ಕುಮಾರ್ ಅವರು ಪರ್ಚೇಸ್ ಮಾಡ್ತೀವಿ ಅಂತ ಹೇಳೋ ಜಮೀನು ಅರಣ್ಯ ಇಲಾಖೆ ಗಡಿ ಒಳಗಡೆ ಇದೆಯಾ ಹೊರಗಡೆ ಇದೆಯಾ ಅಂತ ಆಮೇಲೆ ಗೊತ್ತಾಗ್ತದೆ.
ಮಾತಾಡಿ ಸರ್, ಕರೆಕ್ಟ್ ಅಲ್ಲ ಸರ್? Correct, very important point.
ಇಲ್ಲಿ ರಮೇಶ್ ಕುಮಾರ್ ಅವರು ಪರ್ಚೇಸ್ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಈ ದಾಖಲಾತಿಗಳಿಗೆ ಯಾವುದೇ ಮೂಲ ಪತ್ರಗಳು ಲಭ್ಯ ಇಲ್ಲ ಅಂತ ಎರಡು ಸಾವಿರದ ನಾಲ್ಕರಲ್ಲೇ ತಾಲೂಕು ಕಚೇರಿಯಿಂದ ಇವ್ರಿಗೆ ಹಿಂಬರಹ ಕೊಟ್ಟಾಗಿದೆ. ಇವ್ರು ಪರ್ಚೇಸ್ ಮಾಡಿರೋದಾದ್ರೆ ಇವ್ರ ಹತ್ರ ದಾಖಲೆಗಳು ಹಾಕಿಲ್ಲ. ಈ ದಾಖಲೆಗಳೆಲ್ಲ ಸೃಷ್ಟಿ ಕ ಸೃಷ್ಟಿ ಮಾಡಿದ ಶ್ರೀನಿವಾಸಪುರಲ್ಲಿ, ಶ್ರೀನಿವಾಸಪುರ ತಾಲೂಕಿನಲ್ಲಿ ಸಾವಿರಾರು ಎಕರೆ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿದ್ದಾರೆ. ಅದರಲ್ಲಿ ಇದು ಒಂದಾಗಿರ್ಬೋದು. ಈಗ ರಮೇಶ್ ಕುಮಾರ್ ಅವರು ಅವರ ಜಮೀನಿನ ದಾಖಲೆಗಳನ್ನು ಪ್ರೂವ್ ಮಾಡಬೇಕು. ಫಸ್ಟು ಜಿಲ್ಲಾಧಿಕಾರಿಗಳು ಅರಣ್ಯ ಇಲಾಖೆ ಜಮೀನಿನ ಗಡಿಯನ್ನು ಗುರುತಿಸಿ ರಮೇಶ್ ಕುಮಾರ್ ಅವರು ಹೇಳ್ತಕ್ಕಂಥ ಜಮೀನು ಅರಣ್ಯ ಗಡಿ ಒಳಗಡೆ ಇದೆಯಾ ಇಲ್ಲ ಹೊರಗಡೆ ಇದೆಯಾ ಅನ್ನೋದು ಬರಬೇಕಷ್ಟೇ. ಅದ್ರವರೆಗೂ ಇದು ಇತ್ಯರ್ಥ ಆಗೋಕ್ಕೆ ಬಿಡೋದಿಲ್ಲ, ಆಯಿತಾ? ಒಂದು ವೇಳೆ ಜಿಲ್ಲಾಧಿಕಾರಿಗಳು ಏನಾದ್ರು ತಪ್ಪು ಮಾಡಿದ್ರೆ ಸೆಂಟ್ರಲ್ ವಿಜಿಲೆನ್ಸ್ಗೆ ಹೋಗ್ತದೆ, ಇದು ಸೆಂಟ್ರಲ್ ವಿಜಿಲೆನ್ಸ್ಗೆ ಹೋಗ್ತದೆ. ಇವರು ತ ಅಧಿಕಾರಿಗಳು ತಪ್ಪು ಮಾಡಿದ್ರೆ ಇವರೆಲ್ಲ ಅಲ್ಲಿ ಸಿಕ್ಕಾಕೋತಾರೆ, ಯಾ ಎಲ್ಲ ಬರ್ತದೆ ಇಲ್ಲಿ.
Central empowerment committee. ಸರಿ.
Thank you.